ನಮಸ್ಕಾರ BiggBoss, ನಾನು ಒಂದು ಮೈಕ್ ತಂದಿದ್ದೀನಿ. ಅದು ಬ್ಯಾಟ್ರಿ ಚಾರ್ಜ್ ಖಾಲಿ ಆಗುತ್ತಂತ ನಾನು ದೊಡ್ಡ ಬೈಕ್ ತಂದಿದ್ದೀನಿ. ಫಸ್ಟು ನನ್ನ ಮನೆಯಿಂದ ಹೊರಗಡೆ ಕಳಿಸೋದು ನಾನು ಧನುಷ್ ಅವ್ರನ್ನ. ಯಾಕಂದರೆ ಧನುಷ್ ಅವರು ಜೋರಾಗಿ ಕೂಗ್ತಾರೆ, ಬೇಜಾರು ಮಾಡ್ಕೊತಾರೆ, ಖುಷಿಯಾಗಿರ್ತಾರೆ. ಅದಕ್ಕೆ ನಾನು ಅವರನ್ನು ನಾಮಿನೇಟ್ ಮಾಡ್ತೀನಿ. ಮತ್ತು ಅಶ್ವಿನಿ ಅವರನ್ನ ನಾಮಿನೇಟ್ ಮಾಡಲ್ಲ, ಅವ್ರು ಇಲ್ಲೇ ಇರಲಿ BiggBossಲ್ಲಿ. ನಾನು ಗಿಲ್ಲಿಕ್ ನಾಮಿನೇಷನ್ ಮಾಡ್ತೀನಿ, ಮನೆಯಿಂದ ಹೊರಗಡೆ ಕಳಿಸ್ತೀನಿ. ಯಾಕಂದರೆ ಗಿಲ್ಲಿ ಮಾತಾಡ್ತಾನೆ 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 ಮಾತಾಡ್ತಾನೆ, ನನಗೆ ತಲೆ ನೋವು ಬರುತ್ತೆ, ಅಷ್ಟು ಮಾತಾಡ್ತೇನೆ. ಆಮೇಲೆ ನಾನು ಇದು ಚೈತ್ರ ಅವರನ್ನ ನಾಮಿನೇಷನ್ ಮಾಡಲ್ಲ. ನಾನು ಇದು ಸುಧೀರ್ ಅಣ್ಣ ಅವರನ್ನ ಮನೆಯಿಂದ ಹೊರಗೆ ಕಳಿಸ್ತೀನಿ. ಯಾಕಂದ್ರೆ ಅವರು ಜಿರ್ಲೆ ಥರ ಇದ್ದಾರೆ. ಹಾಂ, ಅವರು ಇಲ್ಲೆಲ್ಲ ಸ್ವಲ್ಪ ಮೇಕಪ್ ಮಾಡ್ಕೊಂಡಿದ್ದಾರೆ, ಇಲ್ಲೆಲ್ಲ ಏನೇನೋ ಒಂದು ಬರ್ಕೊಂಡಿದ್ದಾರೆ. ಅದೇನಂತ ಕೇಳಿದ್ರೆ ಅದೊಂದು ದೇವ ಅಂತ ಹೇಳ್ತಾನೆ. ನನಗೆ ಭಯ ಆಗುತ್ತೆ BiggBoss. ಅದಕ್ಕೆ ನಾನು ಸುಧಿ ಅವರನ್ನ ಮನೆಯಿಂದ ಹೊರಗಡೆ ಕಳಿಸ್ತೀನಿ. ನಾನು ಮತ್ತೆ ಇದು ಸ್ಪಂದನ ಅವರು ಇಲ್ಲೇ ಇರಲಿ. ಗರ್ಲ್ಸನ್ನ ಯಾರು ನಾನು ಮನೆಯ ಒಳಗಡೆ ಕಳ್ಸಲ್ಲ, ಬಾಯ್ಸ್ ಮಾತ್ರ. ನಾನು ಧ್ರುವಂತನ ಮನೆಯಿಂದ ಹೊರಗೆ ಕಳಿಸ್ತೀನಿ. ಯಾಕಂದರೆ ಆ ಧ್ರುವಂತು ಇದು ಮೈ ಮೇಲೇನು ಹುಳ ಬಿಡ್ತಾನೆ, ಹಂಗೆ ಮಾತಾಡ್ತಾನೆ. ಅದಕ್ಕೆ ನಾನು ಧ್ರುವಂತನ. ರಘುವನ್ನ ತುಂಬ ಒಳ್ಳೆಯವ್ರ ಥರ ಇರ್ತಾರೆ, ಒಂದೊಂದ್ಸಲ ಕೆಟ್ಟವ್ರ ಥರ ಇರ್ತಾರೆ. ಚಪಾತಿ ಗೊತ್ತಿಲ್ಲ ಗಿಲ್ಲಿಗೆ. ಅದಕ್ಕೆ ನಾನು ಧ್ರುವಂತ ಅವ್ರ ರಘು ಅಣ್ಣನ ನನ್ನ ಮನೆಯಿಂದ ಹೊರಗೆ ಕಳಿಸ್ತೀನಿ. ಮತ್ತೆ ಯಾರಿದ್ದಾರಪ್ಪ? ಸೂರಜನ್ನ ನಾನು ಮನೆಯಿಂದ ಹೊರ ಕಳ್ಸಂಗೆ ನೋಡಲ್ಲ. ಯಾಕಂದ್ರೆ ಹೊರ ಕಳ್ಸಂಗೆ ನೋಡಲ್ಲ ಅಂದರೆ ಅವರು ಎಷ್ಟು ಮುದ್ದು ಮಾತಾಡ್ತಾರೆ ಗೊತ್ತಾ? ಆಮೇಲೆ ಅವತ್ತೊಂದ್ಸಲ ಪಂಚ ಹಾಕೊಂಡು ಫ್ರೆಶ್ ಹಾಕೊಂಡು ಎಷ್ಟು ಚಂದ ಇದ್ರು ಗೊತ್ತಾ? ಅದಕ್ಕೆ ನಾನು ಸೂರಜನ್ನ ನನ್ನ ಮನೆಯಿಂದ ಹೊರಗಡೆ ಕಳ್ಸಲ್ಲ. ರಾಶಿಕಾ ಅಂತೂ ಅವತ್ತೊಂದ್ಸಲ ಗಿಲ್ಲಿಗೆ ಯಪ್ಪ ಎಷ್ಟು ಕೂಗಾಡಿದ್ಲು ಅಂದರೆ, ಯಪ್ಪ. ನನ್ನ ಹೆಸರು ಕಾವ್ಯ ಅಂತ.
ಓ, ನೀನು ಕಾವ್ಯನಾ?
ಹಾಂ, ನನ್ನ ಹೆಸರು ಕಾವ್ಯ ಅಂತ.
ಹ್ಞೂ, ಓಕೆ. ಓಕೆ.
ನಾನಾಗೆ ಮನೆಯಿಂದ ಹೊರಗಡೆ ಹೋಗ್ತೀನಿ. ನಾನಾಗೆ ಮನೆಯಿಂದ ಹೊರಗಡೆ ಹೋಗ್ತೀನಿ. ನನ್ನ ಮನೆಯಿಂದ ಹೊರಗಡೆ ಹೋಗಲ್ಲ. ಅದರಿಂದ ಎಷ್ಟು ಆಪರ್ಚುನಿಟಿ ಸಿಗ್ತಿದೆ ಗೊತ್ತಾ ಕನ್ನಡ ಕನ್ನಡಗೆ? ಇಷ್ಟು ಅಂದರೆ ಜೀವ ಬಾಯಿ ಬರುತ್ತೆ, ಅಷ್ಟೊಂದು ಅಷ್ಟೊಂದು ಆಪರ್ಚುನಿಟಿ ಬರ್ತಿದೆ. ನಾನು ರಕ್ಷಿತಾ ಅವರ ನಾಮಿನೇ ಮನೆಯಿಂದ ಹೊರಗೆ ಕಳಿಸ್ತೀನಿ. ಯಾಕಂದರೆ ಬಾತ್ರೂಮ್ ಒಳಗಡೆ ಕೂತ್ಕೊಂಡು ಮಲ್ಕೊಂತಾರೆ, ಮತ್ತು ಅಡುಗೆ ರೂಮ್ ಕೂತ್ಕೊಂಡ್ರೆ ಮಲ್ಕೊಂತಾಳೆ, ಎಲ್ಲೆಲ್ಲೋ ಕೂತ್ಕೊಂಡು ಮಲ್ಕೊಂತಾಳೆ. ನಂಗೆ ಸಿಟ್ಟು ಬಂದೆ BiggBoss ನೋಡಿ, BiggBoss Rakshita ಎಲ್ಲೆಲ್ಲೋ ಕೂತಿ ಮಲ್ಕೊಂತಿದ್ದಾಳೆ ಅಂತ ಹೇಳ್ತೀನಿ ಅದಕ್ಕೆ. ಅಲ್ಲ, ರಘು ಅವ್ರನ್ನ ನಾನು ನಾಮಿನೇಟ್ ಮಾಡ್ತೀನಿ, ಯಾಕಂದ್ರೆ ಗಿಲ್ಲೆ ಪಾಪ ಅಲ್ಲ. ಹೇಳಿ. ಅದಕ್ಕೆ ನಾನು ರಘು ಅಣ್ಣ ಬನಿಯನ್ ಮತ್ತೆ ಶಾರ್ಟ್ಸ್ ಹಾಕೊಂಡಿದ್ದ ಗಿಲ್ಲಿ ಅತ್ತ ಫ್ರೀ ಆಗಿರೋಗ್ತಾನೆ. ಹೇಳಿ. ಅವಾಗ ಬನಿಯನ್ ಮತ್ತೆ ಶಾರ್ಟ್ಸ್ ಹಾಕೊಂಡಿದ್ದ. ಅವಾಗ ರಘು ಅಣ್ಣ ಬಂದ್ಬಿಟ್ಟು ಹೇಳ್ದ, ನಿಂಗೇನು ಸ್ವಲ್ಪನೂ ಮಾನ ಮರ್ಯಾದೆ ಇಲ್ವಾ ಅಂತ ಕೇಳಿದ್ದು.
ಹಾಂ.
ಅವಾಗ ಇದೇನದು ಹೀಗೆ ಗೆಲ್ಲಿತದಲ್ಲ, ಎಂತದು?
ಏನದು?
ಡ್ರಾರ್.
ಹಾಂ.
ಡ್ರಾ ಇದೆ ಅಲ್ಲ, ಡ್ರಾನ ಬಟ್ಟೆ ಉಳ್ಕೊಂಡೆ ಬಟ್ಟೆ ಇಟ್ಟಿರ್ತಾನೆ ಗಿಲ್ಲಿ.
ಹ್ಮ್.
ಅವಾಗ ಡ್ರಾನ ತೆಗ್ದು ರಘು ಬಟ್ಟೆನೆಲ್ಲ ಬಿಸಾಕ್ತ.
ಹ್ಮ್. ಹ್ಮ್.
ಅವಾಗ ನಂಗೆ ಸಿಟ್ಟು ಬನ್ನಿ, ನಾನು ಅದಕ್ಕೆ ರಘು ಅಣ್ಣನ ನಾಮಿನೇಟ್ ಮಾಡ್ತೀನಿ.
ಹಾಂ.
ಸರಿ, ನೀವು ಏನಾದ್ರು BiggBoss ಅಲ್ಲಿ ಗೆದ್ದು ನಿಮಗೆ ದುಡ್ಡು ಬಂತು ಅಂದ್ರೆ ಆ ದುಡ್ಡನ್ನ ಏನು ಮಾಡ್ತೀರಾ? ಮಾಡ್ತೀರಾ?
ಅದನ್ನ ನಾನು ಮಾಲಿಗೆ ಹೋಗಿ ಆಟಾಡ್ತೀನಿ, ಐಸ್ ಕ್ರೀಮ್ ತಗೊಂತೀನಿ, ಆಮೇಲೆ ಮೂವಿ ನೋಡ್ತೀನಿ, ಆಮೇಲೆ ಫೋನ್ ತಗೊಂತೀನಿ.
ಹಾಂ. ಹಾಂ. ಹಾಂ.